ಮೊದಲನೇದಾಗಿ ನಾನು ಅವರಿಗೂ ಕಪಲ್ ಗೋಸ್ತ ನೈಂಟಿ ಸಿಕ್ಸ್ ನೈಂಟಿ ಸೆವೆನ್ ಅವಾಗ ನಂತರ ಚಿತ್ರರಂಗಕ್ಕೆ ಕನಸುಗಳನ್ನ ಕನಸುಗಳುಕೊಂಡು ಬಂದಂತ ಒಬ್ಬ ಹುಡುಗ ರವಿ ನವಿ ಆಕ್ಚುಲಿ ಒಟ್ಟು ಒಟ್ಟಿಗೆ ಡೆಬ್ಯೂ ಮಾಡಿದ್ದು ಅವಾಗಿಂದ ರವಿ ನನಗೆ ಪರಿಚಯ ಬರ್ತಾ ಬರ್ತಾ ನಾನ್ ನೋಡಿದಾಗ ಬೈಕ್ ಜಂಪ್ಸ್ ಅವಾಗ ಬಹಳ ಪಾಪ್ಯುಲರ್ ಅಲ್ಲಿ ಯಾವುದೇ ಬೈಕ್ ಜಂಪ್ಸ್ ಇದ್ರೂನು ಇನ್ಕ್ಲೂಡಿಂಗ್ ಕಾರ್ ಎಂಗ್ ಇವರೇ ಮಾಡೋರು ಒಂದು ಸಲ ಆಲ್ಮೋಸ್ಟ್ ಚಂದೂ ಶೂಟಿಂಗ್ ಅಲ್ಲಿ ನೀವಾಗೇನ್ ಡೇ ಮನೆ ಗ್ರೌಂಡ್ ಅಲ್ಲಿ ಕೆಟ್ಟದಾಗ ಕೆಟ್ಟ ಬಿಕಾಸ್ ಒನ್ಸ್ ಚಂದ್ರು ಟೈಮ್ ಅಲ್ಲಿ ಆಲ್ಮೋಸ್ಟ್ ಆಲ್ಮೋಸ್ಟ್ ಈ ಲಾಸ್ಟ್ ಇಸ್ ಲೈಫ್ ನನ್ನ ಕಣ್ಣೆದುರುಗಡೆ ಬೈಕ್ ಜಂಪ್ ಒಂದು ತುಂಬಾ ಓವರ್ ಎಕ್ಸೈಟೆಡ್ ಆಗಿ ಮಾಡೋಕೆ ಹೋಗಿ ಬಾಕ್ಸಸ್ ಮಿಸ್ ಆಗಿ ಲಾಸ್ಟ್ ಹೆಡ್ ಜಂಪ್ ಬಿದ್ದು ಸೊ ಅದನ್ನೆಲ್ಲ ನೋಡಿದೀನಿ ನಾನು ದೆನ್ ಐ ಸ್ವಾ ಹಿಮ್ ಫಾಲ್ ಡೌನ್ ದೆನ್ ಐ ಸ್ವಾ ಹಿಮ್ ರೇಸಿ ಕಿಂಗ್ ಅದಾದ್ಮೇಲೆ ಐ ಸ್ವಾ ಹಿಮ್ ಟ್ರಾವೆಲ್ ಪ್ರತಿಯೊಂದು ರಾಜ್ಯದಲ್ಲೂ ಹೋಗಿ ಕನ್ನಡದ ಮಾವಟ ಹಾಸಂಥ ಒಬ್ಬ ಸಾಹಸ ನಿರ್ದೇಶಕ ರವಿವರ್ಮ ಅವರು ವೆರಿ ವೆರಿ ಪ್ರೌಡ್ ಅವರ ಬೆಳವಣಿಗೆ ಮೊದಲನೇದಾಗಿ ಎಲ್ಲದಕ್ಕಿಂತ ಹೆಚ್ಚಾಗಿ ಅವ್ರು ಏನೇ ಬೆಳೆದ್ರು ನಾನು ನೋಡಿದ ಅವತ್ತಿನ ಹುಡುಗ ಇವತ್ತಿನ ರವಿವರ್ಮ ಸರ್ ವ್ಯಕ್ತಿತ್ವ ಕಳ್ಕೊಂಡಿಲ್ಲ ಮಾನವೀಯತೆ ಕಳ್ಕೊಂಡಿಲ್ಲ ಸ್ನೇಹಿತರನ್ನು ಕಳ್ಕೊಂಡಿಲ್ಲ ತನ್ನ ತನ್ನ ಕಳ್ಕೊಂಡಿಲ್ಲ ಬಿಕಾಸ್ ಇಟ್ ಇಸ್ ವೆರಿ ಈಸಿ ಒಬ್ಬ ಮನುಷ್ಯ ಬೆಳಿಬೇಕಾದ್ರೆ ಚೇಂಜಸ್ ಆಗೋದು ಈಸ್ ಬೀನ್ ದ ಸೇಮ್ ಇವತ್ತು ಇಲ್ಲಿಗೆ ಟ್ರಾವೆಲ್ ಆಗಿದ್ದೀವಿ ಅಂತಂದರೆ ವೆರಿ ಸಿಂಪಲ್ ಬಿಕಾಸ್ ಒನ್ ರವಿಗೋಸ್ಕರ ಎಲ್ಲಿ ಬೇಕಾದ್ರೆ ಹೋಗ್ತೀನಿ ಚಿತ್ರರಂಗದಲ್ಲಿ ಒಬ್ಬ ನಾಯಕನಾಗಿ ನಾವೊಂದು ಸಾಹಸ ಮಾಡುವಾಗ ಬಹಳ ಪ್ರೀತಿಯಿಂದ ಒಂದೊಂದು ಸಾಹಸವನ್ನು ಕೆತ್ತಿ ಕೆತ್ತಿ ತೋರಿಸಿ ನಮ್ಮನ್ನ ನಾಯಕರನ್ನಾಗಿ ಇನ್ನೂ ದೊಡ್ಡ ಮಟ್ಟದ ಹೀರೋ ಆಗಿ ಸ್ಥಾನ ಸಿಗುತ್ತೆ ನಮಗೆ ನಮ್ಗೆ ಇಲ್ಲ ಸೊ ರವಿ ಐ ವಿಶ್ ಯು ವೆರಿ ಅವ್ರ ವೆರಿ ಬೆಸ್ಟ್ ತುಂಬಾ ಚೆನ್ನಾಗಿದೆ ಐ ವಿಶ್ ಯು ಸಕ್ಸಸ್ ಈ ಪ್ರೊಡಕ್ಷನ್ ಇಂದ ಇನ್ನಷ್ಟು ದೊಡ್ಡ ಮಟ್ಟದ ನಾಯಿ ಒಂದು ನಿರ್ಮಾಪಕನಾಗಿ ತುಂಬಾ ತುಂಬಾ ಸಿನಿಮಾಗಳನ್ನ ಮಾಡಿ ಆ ವಿಷಯ ಬೆಸ್ಟ್ ಸಾರಿ ಕಮಿಂಗ್ ಬ್ಯಾಕ್ ರವಿ ಸಾರ್ ಅಂತ ವಾಪಸ್ ಪ್ರೇಮ್ ಸಾರ್ ಬರ್ತೀನಿ ಅವ್ರು ಬಂದು ಏನು ಹೇಳಿದ್ರು ನನಗೆ ಅವನೇನು ಆವೇಶದಲ್ಲಿ ಹೇಳ್ತಾ ಇದ್ರು ಅಂತ ಆವೇಶದಲ್ಲಿ ಹೇಳ್ತಾ ಇರಲಿಲ್ಲ ಎಲ್ಲ ಅಮ್ಮ ಅಕ್ಕದ್ರು ತರ್ತಾರ ಕತೆ ಹೇಳ್ಬೇಕಾದ್ರೆ ನಮಗೆ ಕತೆ ಕೇಳ್ಬೇಕು ಬೈಗುಳ ಕೇಳ್ಬೇಕು ಗೊತ್ತಾಗಲ್ಲ ಸಮ್ ಟೈಮ್ಸ್ ನನಗೆ ಬೈತಾ ಇದಾರ ಅನ್ಸ್ಬಿಡ್ತಾ ಇದ್ದಾರೆ ಮುಖ್ಯಮಂತ್ರಿ ಅದ್ ಹೇಳ್ಬೇಕಾದ್ರೆ ಅವ್ರಿಗೆ ಕರೆದು ಒಂದ್ಸತಿ ಕತೆ ಮುಗಿಯತಕ್ಕ ತಡ್ಕೊಂಡೆ ಆಮೇಲೆ ಪ್ರೇಮ್ ಒಂದು ಅಭ್ಯಾಸ ಇದೆ ಅಂದ್ರೆ ಅವ್ರದ್ದು ತರ ಶೋಮನ್ ಅಂತ ಇದೆಯಲ್ಲ ಸೊ ಕತೆ ಹೇಳ್ಬೇಕಾದ್ರೂ ಬಿಡೋದು ಜಾಸ್ತಿ ಒಂದು ಕತೆ ಹೇಳ್ತೀನಿ ಅಂತಾರೆ ಫಸ್ಟ್ ಡೈಲಾಗ್ ಒಂದು ಹೇಳ್ತಾರೆ ಕಟ್ಟಿನ ಮಗ್ತಾರೆ ಅದನ್ನು ಅಂತಾರೆ ಸಡನ್ ಆಗಿ ಒಂದೇನೋ ಲೈನ್ ಮಿಸ್ ಆಗುತ್ತೆ ಅದನ್ನ ಭಾಗ ಬರ್ತಾರೆ ಮತ್ತೊಂದು ಡೈಲಾಗ್ ಹೇಳ್ತಾರೆ ಕಟ್ಟಿನ ಮಗ ಕಂಟಿನ್ಯೂ ಮಾಡಬೇಕು ಸ್ಟ್ರೈಟ್ ಅವ್ರು ಹೋಗೋದು ಯಾಕಂದ್ರೆ ಈಗ ಫಸ್ಟ್ ನನಗೆ ಕತೆ ಕೇಳಬೇಕು ಡೈಲಾಗ್ ಕೇಳಬೇಕು ಅಫ್ಕೋರ್ಸ್ ಮೊನ್ನೆ ನನ್ನ ಏನು ರೀಲ್ ಬಂತು ನನ್ನ ಗುರುಗಳು ಕರೆ ಸೊ ನೋಡಿ ಈ ಡೈಲಾಗ್ ಇದೆ ಫಸ್ಟ್ ಸೆಲೆಬ್ರೇಟ್ ಮಾಡಿ ಬೇಕಿದ್ ನಾನೇ ಸೊ ಗುರುಗಳಾದ ಪ್ರೇಮ ಅವ್ರಿಗೆ ಇತ್ತಿ ಈಗ ನಾಳೆ ಸೆಮಿಫೈನಲ್ಸ್ ಏನಾರ ಬಂದ್ರೆ ಅದಕ್ಕೆ ರವಿ ಅತಿ ಕಾಯ್ ಸೊ ವೆರಿ ಬ್ಯೂಟಿಫುಲ್ ಡ್ರೈವರ್ ತುಂಬಾ ಚೆನ್ನಾಗಿ ಮಾಡಿದ್ರೆ ಅಂತ ಎಲ್ಲದ ಒಂದು ಸಿನಿಮಾ ಮಾಡೋ ದೊಡ್ಡದಲ್ಲ ಟ್ರೈಲರ್ ಕಟ್ ಮಾಡೋದಿದೆಯಲ್ಲ ದಟ್ ಇಸ್ ಅನದರ್ ಟ್ಯಾಲೆಂಟ್ ತುಂಬಾ ನಾವು ಎಕ್ಸಿಕ್ಯೂಟ್ ಅದರ ಕಾನ್ಸೆಪ್ಟ್ ಹೇಳ್ಬೇಕಾಗುತ್ತೆ ಒಂದು ಚೂರು ಬಿಟ್ಕೊಡ್ಬೇಕಾಗತ್ತೆ ಎಲ್ಲೋ ಕಾಪಾಡ್ಕೊಳ್ಬೇಕಾಗತ್ತೆ ಏನು ಹೇಳಕ್ ಹೊರಟಿದೀವಿ ಅನ್ನೋದನ್ನ ಬಹಳ ನೀಟಾಗಿ ಹೇಳಿಲ್ಲ ದಟ್ ಇಸ್ ಟು ಇಮ್ಲಿಟೇಷನ್ ಸೊಸೈಟಿ ಬ್ಯೂಟಿಫುಲ್ ಕಟ್ ಅಂಡ್ ಇವರು ನಮ್ಮ ರಾಜ್ ಶೆಟ್ಟಿ ಅವರು ಬಂದಿದೆ ವಿಶೇಷ ಅವ್ರಿಗೆ ಯಾವ್ಯಾವ ಸಿನಿಮಾ ಟೈಟಲ್ ಬಾಯ್ ಬರೋಲ್ಲ ಸಿನಿಮಾಗು ಇಟ್ ಹಾಕ್ತಾರೆ ನನಗೆ ಪದೇ ಪದೇ ನೋಡ್ತಾ ಇದ್ದೀನಿ ಗರುಡ ಗಮನ ಟೈಮ್ ಹೇಳೋದಕ್ಕೆ ನೋಡಿದೆ ಅದೇನೋ ಬರ್ತಾ ಇದ್ ಕಂಪ್ಲೀಟ್ ಮಾಡೋರು ಐ ತಿಂಕ್ ಆ ಟೈಮ್ ಇಂದ ಹಿಡಿದು ಆಮ್ ವೆರಿ ಫ್ಯಾನ್ ರೈಡಿಂಗ್ ಅವರ ಕಲೆಗೆ ಅವರ ಬರವಣಿಗೆಗೆ ಅವರ ನಿರ್ದೇಶನಕ್ಕೆ ಬಹಳ ಮೆಚ್ಚುಗೆ ಇದೆ ನಂದು ಐ ಲವ್ ದೈ ುಕ್ಸ್ ಆಟ ಸಿನಿಮಾ ಇದರಲ್ಲಿ ಸರ್ ಐ ಥಿಂಕ್ ಯು ಲುಕಿಂಗ್ ಕ್ರೇಟ್ ಈ ಒಂದು ಪಾತ್ರ ಒಂದು ಬ್ಯಾಲೆನ್ಸ್ ಇತ್ತು ನಿಮಗೆ ಸೊ ಐ ಆಮ್ ವೆರಿ ಶೋರ್ ದಿಸ್ ಫಿಲ್ಮ್ ಡೆಫಿನೆಟ್ಲಿ ವಿಲ್ ಮೇಕ್ ನಾಯ್ಸ್ ಯಾವ ಮಟ್ಟಿಗೆ ಸೌಂಡ್ ಆಗುತ್ತೆ ಅನ್ನೋದು ಎಲ್ಲರ ಮೇಲೆ ಡಿಪೆಂಡ್ ಆಗುತ್ತೆ ಹೌ ವಿಲ್ ಟೇಕ್ ಇಟ್ ಫಾರ್ವರ್ಡ್ ಹೌ ಮೀಡಿಯಾ ಸಪೋರ್ಸ್ ಹೌ ಪಬ್ಲಿಕ್ ಸಪೋರ್ಸ್ ಬಟ್ ಅಸರ್ ಎಕ್ಸಿಕ್ಯೂಷನ್ ಅನ್ನೋ ಪ್ರಕಾರ ಬಹಳ ಒಂದು ಆನೆಸ್ಟ್ ಅಪ್ರೋಚ್ ಇದೆ ಅಫ್ಕೋರ್ಸ್ ನಮ್ಮೂಗ ಅರ್ಜುನ್ ಅವರು ಬಂದಂತೂ ಸತ್ಯ ವೆನ್ ಎವರ್ ಹಿ ಪುಟ್ಸ್ ಫಿಂಗರ್ಸ್ ಆನ್ ಟು ದ ಕೀಬೋರ್ಡ್ ಮ್ಯಾಜಿಕ್ ಹ್ಯಾಪನ್ಸ್ ಆ್ಯಂಡ್ ಅದು ಕಾಣಿಸ್ತಾ ಇದೆ ನನಗೆ ಆ್ಯಂಡ್ ಅಫ್ಕೋರ್ಸ್ ಐ ಲವ್ ಪ್ರೇಮ್ ಸಿಂಗಿಂಗ್ ನಾಟ್ ಫ್ರಮ್ ನೌ ತುಂಬ ಹಿಂದೆ ಇದ್ದಾರೆ ಹಿ ಕಿಮ್ಸ್ ಲಾರ್ಡ್ ಆಫ್ ಲೈಫ್ ವನ್ಸ್ ಅಂಡ್ ಅವ್ರ ಎಂಟೈರ್ ಟೀಮಲ್ಲಿ ಒಂದು ನಾನು ಮೆಚ್ಚಿದೆ ಯಾಕಂದ್ರೆ ಸಿನಿಮಾಗೋಸ್ಕರ ತುಂಬಾ ಒಂದಾಣ ಕಾಲ ಪ್ರಾಣ ಕೊಡ್ತಾರೆ ಸೊ ಐ ವಿಶ್ ಐ ಆಮ್ ವೆರಿ ಹ್ಯಾಪಿ ನಮ್ಮ ಚಿತ್ರಣಕ್ಕೆ ಇನ್ನೊಬ್ರು ಒಳ್ಳೆ ನಿರ್ದೇಶಕರು ಸಿಗ್ತಾ ಇದ್ರು ಅಂದ್ಬಿಟ್ಟು ಸೊ ಐ ಆಮ್ ವೆರಿ ಹ್ಯಾಪಿ ಸರ್ ಐತಿ ಅಂಡ್ ರಾಜ್ ಐ ವಿಶ್ ಯು ಆಲ್ ದ ಮೋ ಬೆಸ್ಟ್ ನಿಮ್ಮ ನಿರ್ದೇಶನದಲ್ಲಿ ಕೂಡ ಆದಷ್ಟು ಬೇಗ ಒಂದು ಬೈಕ್ ಬರ್ದರ ಟೇಟ್ ಇಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿ ಅದು ಚೆನ್ನಾಗಿ ಹೋಗ್ಲಿ ಅಂತ ಹೇಳ್ತಾರೆ ರವಿ ಅಗೇನ್ ಐ ವಿಶ್ ಯು ಆಲ್ ದ ಬೆಸ್ಟ್ ವಿಲಿಯಂ ಇಲ್ಲಿದ್ದೀರ ತುಂಬಾ ಚೆನ್ನಾಗಿ ಮಾಡಿದ್ರು ಐ ಐ ರಿಯಲಿ ಹೋಪ್ ದಟ್ ಯು ಗೆಟ್ ಮಚ್ ಮೋರ್ ಎಕ್ಸ್ಪ್ಲೇನ್ಸ್ ದನ್ ವಾಟ್ ಯು ಆರ್ ಇನ್ ಥ್ಯಾಂಕ್ ಯು ಫಾರ್ ಹ್ಯಾವಿಂಗ್ ಮಿ ಹ್ಯಾಮ್ ಆ್ಯಂಡ್ ಎಂಟೈರ್ ಟೀಮಿಗೆ ಯು ಲುಕಿಂಗ್ ಗುಡ್ ಮೈ ಆಲ್ ಆಫ್ ಯು ಸೊ ಟೇಕ್ ಕೇರ್ ಆ್ಯಂಡ್ Sigma Arakareko is releasing really right. So I wish this film does extremely well. And uh, of course, my friend is here.